ಬಿ ಟಿ ಲಲಿತಾ ನಾಯಕ್ ಅವರೇ, ಇನ್ನೊಬ್ಬರ ಧಾರ್ಮಿಕ ನಂಬಿಕೆಗಳನ್ನು ಹರ್ಟ್ ಮಾಡೋದು ನಿಮ್ಗೆ ಎಷ್ಟು ಸಲೀಸಾಗ್ಬಿಟ್ಟಿದೆ ಅಂತಂದರೆ, ನನ್ನೊಂದು ನಿಯಮ ಇದೆ ರೀ, ನಾನು ಅಂದರೆ ನಿರುಪದ್ರವಿ ಆಚರಣೆಗಳನ್ನು ನಡ್ಕೊಂಡು ಹೋಗಕ್ಕೆ ಬಿಡಿ ಅಂತ, ಉಪದ್ರವಕಾರಿ ಎಲ್ಲದ ಆಚರಣೆಗಳನ್ನು ನಡ್ಕೊಂಡು ಹೋಗಕ್ಕೆ ಬಿಡಬೇಕು.
ನೋಡಿ, ಬುದ್ಧನನ್ನ ಬುದ್ಧ ಒಂದೇ ಮಾತು ಹೇಳೋದು, ನೀವು ಜಾತಿ ಗೀತಿ ದೇವರು ಪಂಥ ನಮಗೆ ಗೊತ್ತಿಲ್ಲ, ಆದ್ರೆ ಏನಿದೆ ವರ್ತಮಾನ ಅಲ್ಲಿ ನೀವು ಮನುಷ್ಯರಾಗಿ ನಡೀರಿ ಅಂತ.
ಇಲ್ಲ, ಹೌದು ಹೌದು,
ಆ ರೀತಿ ಅಂತ ನಂಬೋದ್ರಿಂದ ನಾವು ನೀವೇನು ಹೇಳ್ತಾ ಇದ್ದೀರೋ ಎಡಪಂಥೀಯರು ಅಂತ, ಆ ಜನ ಹೆಚ್ಚು ಭಯಭೀತಿಯಿಂದ ಇರ್ತೀವಿ ನಾವು. ಭಯ
Why why I don't understand.
ಭೀತಿ ಅಂದರೆ ಯಾವುದಕ್ಕೂ ಅಪಮಾನ ಆಗಬಾರ್ದು, ಯಾವುದಕ್ಕೂ ಕೇಳಾಗಬಾರ್ದು, ಒಳ್ಳೆ ರೀತಿಯಲ್ಲೇ ಆಗಬೇಕು ಅನ್ನುವಂಥ ಎಚ್ಚರಿಕೆ ಈ ದೇವರು ಅಂತ ನಂಬ್ತಾರಲ್ಲ ಅವರಿಗಿನ್ನ ಹೆಚ್ಚು ನಮಗಿರುತ್ತೆ. ಅವ್ರದ್ದೇನಂದ್ರೆ ಏನಾರ ಪಾಪ ಮಾಡು, ಹೋಗಿ ನಮಸ್ಕಾರ ಹೊಡಿ, ಊದಿನ ಕಡ್ಡಿ ಬೆಳಗು, ಕಾಯಿ ಹೊಡಿ, ನಡಿ, ಎಲ್ಲ ಸರಿ ಹೋಗುತ್ತೆ ಅಂತ. ನಮ್ಗೆ ಹಂಗಿಲ್ಲ, ನಾವು ಸರಿಯಾಗೇ ಇರಬೇಕು. ಆಗ ಮಾತ್ರ ನಾವು ದೇವರ ಭಕ್ತರು ಅಂತ ಏನಾರು ಅನ್ನಿಸ್ಕೊಳ್ಳೋದಾದ್ರೆ ಮಾನಸಿಕವಾಗಿ ಆತ್ಮಸಾಕ್ಷಿಗೆ ಸರಿಯಾಗಿ ನಡ್ಕೋತೀವಿ. ಅದೇ ಬಸವಣ್ಣ ಹೇಳಿರೋ, ಬಸವಣ್ಣ ಯಾಕೆ ಸಾಂಸ್ಕೃತಿಕ ನಾಯಕ ಆದ್ರೆ ಹೇಳಿ?
ಇಷ್ಟೇನ ನೀವು ಅರ್ಥ ಮಾಡ್ಕೊಂಡಿರೋದು ಅಲ್ಲ, ನೀವು ನೀವು ದೈವಭಕ್ತಿನ ಇಷ್ಟೇನ ಅರ್ಥ ಮಾಡ್ಕೊಂಡಿರೋದು?
ಅಲ್ಲ,
ಥು ಥು ಥು, ನಾನು ಕಣ್ಣೆದ್ರಿಗೆ ಇದ್ರೆ ಒಂದು ಶೂಟ್ ಮಾಡಿ ಸಾಯಿಸ್ಬಿಡ್ತೀನಿ. ಇರಿಟೇಷನ್ ಇರಿಟೇಷನ್ ಕಣ್ರಿ, ಕಳ್ಸಿ ಆಚೆ. ಥು.
ಏನಾದ್ರು ಪಾಪ ಮಾಡು, ಊದಿನ ಕಡ್ಡಿ ಬೆಳಗಿದ್ರೆ ನಿನ್ನ ಪಾಪ ಕಳೆದು ಬಿಡುತ್ತೆ.
ಬಹಳ ಜನ ಹಂಗೆ ತಿಳ್ಕೊಂಡಿರೋದು ಅಲ್ರಿ.
This is what you have understood.
ಹೇಳ್ತಾರ್ರಿ, ಹೇಳ್ತಾರೆ, ಆ ಥರ ಹೇಳ್ತಾರೆ, ಈ ಈ ಥರ ಹೇಳಿ ನಾವು ದೇವಸ್ಥಾನಕ್ಕೆ ಹೋಗಿ ಬಂದ್ವಿ.
ಇಷ್ಟೇನಾ ನೀವು ಅರ್ಥ ಮಾಡ್ಕೊಂಡಿರೋದು? ಅಲ್ಲ, ಒಂದು ನಿಮಿಷ, ಇಷ್ಟೇ ಅರ್ಥ ಮಾಡ್ಕೊಂಡಿರೋದ ನೀವು? ನಾನು ಇಷ್ಟೇ ಅರ್ಥ ಮಾಡ್ಕೊಂಡಿರೋದ ನೀವು?
ಹೌದು, ಜನಸಾಮಾನ್ಯರು ಇದೇ ಅರ್ಥ ಮಾಡ್ಕೊಂಡು ಅದನ್ನೇ ನಾವು ಟೀಕ್ಸೋದು.
ಹಾಂ, ಈ ದೇಶದ ಧಾರ್ಮಿಕ ನಮ್ ಈ ದೇಶದಲ್ಲಿ ಧರ್ಮ ಅಂದ್ರೇನು, ಆಚರಣೆ ಅಂದ್ರೇನು, ಸಂಸ್ಕೃತಿ ಅಂದ್ರೇನು, ಇಷ್ಟೇ ಅರ್ಥ ಮಾಡ್ಕೊಂಡಿರೋದ ನೀವು?
ಇಷ್ಟೇ ಜನ ತಿಳ್ಕೊಂಡಿರೋದು.
ಪಾಪ ಮಾಡು,
ಆಹಾ, ನಿಮ್ಮ ಅಪ್ಪ ಅಮ್ಮ ನಿನ್ನದು ಏನು ಅಂತ ಹುಟ್ಟಿಸ್ಬಿಟ್ರು. ಹಾಂ, ಅದೇನು ಮುಹೂರ್ತ ನೋಡಬೇಕು, ನಿನ್ನ ಹುಟ್ಟಿಸಿದ ಮುಹೂರ್ತನ.
ಊದಿನ ಕಡ್ಡಿ ಹಚ್ಚು, ಇಷ್ಟೇ ಅರ್ಥ ಮಾಡ್ಕೊಂಡಿದ್ದೀರಾ ನೀವು?
ಹೌದು, ಪಾಪ ಕಾರ್ಯವನ್ನ ಮಾಡಿ ತೊಳ್ಕೋಬಹುದು. ಯೇಸು ಅಂತಾರೆ ಹೇಳ್ತಾರೆ ಕ್ರಿಶ್ಚಿಯನ್ರು, ನನ್ನ ಪಾಪವನ್ನು ಕ್ಷಮಿಸು, ಕ್ಷಮಿಸಕ್ಕಾಗತ್ತ? ಇದನ್ನು ಬಹಳ ಚೆನ್ನಾಗಿ ಹೇಳ್ತಾರೆ. ನಮ್ಮ ಚಂಪ ಹೇಳ್ತಾ ಇದ್ರು, ಮಾಡೋದೆಲ್ಲ ಮಾಡಿ ನಮಸ್ಕಾರ ನನ್ನನ್ನು ಕ್ಷಮಿಸು ಅಂದ ಕೂಡಲೇ ಯಾವ ಧರ್ಮ ಯಾವ ದೇವರು ಯಾವ ಜಾತಿನೂ ಕಾಪಾಡಲ್ಲ ಅನ್ನೋದು. ಅದಕ್ಕೋಸ್ಕರ ನಾವು ಹೇಳೋದು, ನಾವು ಯಾರನ್ನು ಟೀಕೆ ಮಾಡಿದ್ರು ಅರ್ಥಪೂರ್ಣವಾಗೇ ಮಾಡಿರ್ತೀವಿ ಮತ್ತು ಅವರನ್ನು ನಾವು ಅಪಮಾನ ಮಾಡಬೇಕು ಅಂತ ಮಾಡಿರಲ್ಲ. ಅವ್ರ ಬಗ್ಗೆ ನಮಗೆ ಗೌರವ ಇದೆ. ಮೋದಿಯವರನ್ನ ಒಬ್ಬ ಒಬ್ಬ ಪ್ರಧಾನಿಯಾಗಿ ನಾವು ಯಾಕೆ ಅವರಿಂದ ಬೇರೆ ಬಯಸ್ತೀವಂದ್ರೆ, ಒಬ್ಬ ಪ್ರಧಾನಿಯಾದವರು ಒಂದಕ್ಕೆ ಕಟ್ಟು ಬೀಳಬಾರ್ದು, ಅವ್ರು ಎಲ್ಲ ಜಾತಿ ಎಲ್ಲ ಧರ್ಮಕ್ಕೂ ಅವರನ್ನು ಗೌರವಿಸುವಂಥದ್ದಾಗಬೇಕು. ಅದು ನಮ್ಮ ಭಾವನೆ ಆಗಿರುತ್ತೆ. ಆ ಭಾವನೆಗೆ ಧಕ್ಕೆ ಬಂದಾಗ, ಒಂದು ಯಾವುದಕ್ಕೋ ಕಟ್ಟು ಬಿದ್ದಾಗ ಅವರು ಹಂಗೆ ಮಾಡ್ತಾರಲ್ಲಪ್ಪ ಅನ್ನೋ ನೋವಿಗೆ ನಾವು ಹೇಳ.
मैं शुक्रगुजार हूँ कि नरेंद्र modi जैसा नेता हमको मिला।
माननीय प्रधानमंत्री श्री नरेंद्र modi जी के नेतृत्व में जिस तरह से देश आगे बढ़ रहा है, हम सबको भी ये चाहिए कि उन्होंने जो कहा है कि सबका साथ, सबका विकास और सबका प्रयास, उसी को लेकर हमें उन्हीं के पैगाम, उन्हीं के संदेश को लेकर पूरे हम सबको आगे बढ़ना होगा।
One more ಅನ್ಬೇಕು ನೀವು.
I see four great quality in our honourable Prime Ministers. एक तो विजन है, हार्ड वर्किंग है, ऑनेस्ट है और स्पिरिचुअल है।
ಒನ್ ಮೋರ್ ಒನ್ ಮೋರ್ ಅನ್ಬೇಕು ನೀವು.
अच्छा कदम है कि सभी धर्मों के लोगों को इकट्ठा करके एकजुट यहाँ जो देश की पार्लियामेंट है उसमें लाया जाए। सभी की तरफ से बहुत बहुत धन्यवाद देते हैं।
ರಾಮ ಕೃಷ್ಣ ಇಬ್ರು ಟ್ರೈಬಲ್ ಜನ, ಅವರು ದನ ಕಾಯ್ತಾ ಇದ್ರು, ನಮ್ಮ ಜೊತೆ ಇರ್ತಾ ಇದ್ರು, ನಮ್ಮ ಪೂರ್ವಿಕರವರು.
ಹೌದು, ಹೌದು.
ನೀವು ಅವರನ್ನು ಕದ್ದು ಏನೇನೋ ಮಾಡಿ ದೇವಸ್ಥಾನಗಳು ಕಟ್ಕೊಂಡು ಇವತ್ತು ಲಾಭ ಮಾಡ್ಕೊಳ್ತಾ ಇದ್ದೀರಾ, ವ್ಯಾಪಾರಕ್ಕೆ ಇಟ್ಟಿದ್ದೀರಾ. ನಮ್ದೇ ನಮ್ಮ ಪೂರ್ವಜರನ್ನ ದೇವರು ಅನ್ನಲ್ಲ ನಾವು ಅದನ್ನ.
ಏನು ಅರ್ಥವೇ ಆಗ್ತಿಲ್ವೇ ಈ ಕೇಸು? ಎಳೆ ಮಗು ಆಗಿದ್ದಿದ್ರೆ ಓಕೆ. ಏನಿದು ಏನೋ ಗೊತ್ತಾಗ್ತಿಲ್ಲಪ್ಪ, ಗೊತ್ತಿಲ್ಲ, ಈ ಅರ್ಥ ಆಗ್ತಿಲ್ಲ ನನಗೆ.
ದೇವ್ರು ನಿನ್ಗೆ ಒಳ್ಳೇದು ಮಾಡ್ತದ? ಥು, ನಿನ್ ಜನ್ಮಕ್ಕೆ ಹೋಗು.
ಹಾಗೆ ಅನಂತಮೂರ್ತಿಯವರು ನಿಮ್ಮಂಗೆ ಮಾತಾಡ್ಕೊಂಡಿದ್ರು. ನೀವು ಏನೋ ಲಿಂಗದ ಮೇಲೆ ಮೂತ್ರ ವಿಸರ್ಜನೆ ಎಲ್ಲ ಬರೆದ್ರು ಅವರು. ಅಂತಿಮವಾಗಿ ಮಾಧ್ವರಿಂದ ನನ್ನ ಅಂತ್ಯ ಸಂಸ್ಕಾರ ಮಾಡಿಸಿ ಅಂತ ಬರೆದಿಟ್ರು ಅಲ್ವಾ? ಅವರು ಅರ್ಥ ಮಾಡ್ಕೊಂಡ್ರು.
ಏನೋ ಗೊತ್ತಿಲ್ಲ, ಅದು ಬರ್ದಿರ್ಬಹುದು.
ಅರೆ ಇಲ್ವಾ?
ಮನುಷ್ಯ ಹೆಂಗ್ ಹೆಂಗ್ ಚೇಂಜ್ ಆಗ್ತಾನೋ ಯಾರಿಗ್ ಗೊತ್ತು?
Oh my goodness, oh my goodness.
ಅವ್ರೇನು ಅವ್ರೇನು ಮೇಲಿಂದ ಇಳಿದು ಬಂದಿದಾರ?
ಹಾಗೆ ಮೇಡಮ್
ಯಾರಿದ್ರು
ಮೇಡಮ್ ಅವರ ಅವರವರ ಜೀವನ ಅವರವರ ಪ್ರಯಾಣ, ಅದು ಅವರವ್ರ ಜೀವನ ಅವರವರ ಪ್ರಯಾಣ.
ಬದಲಾವಣೆ ಆಗ್ಬೋದು, ನೀವು ಬದಲಾವಣೆ ಆಗ್ಬಹುದು.
ಪ್ರತಿ ಹೆಜ್ಜೆಗೂ ಒಂದೊಂದು ರಿಯಲೈಸೇಷನ್ ಆಗ್ತಾ ಇರುತ್ತೆ.